DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಹಿರೂರು ಗ್ರಾಮದಲ್ಲಿ ಶ್ರೀ ಭೋಗೇಶ್ವರ್ ಜಾತ್ರಾ ಮಹೋತ್ಸವ ಅಂಗವಾಗಿ ಮಹಾರಥೋತ್ಸವವು ಸಾವಿರಾರು ಭಕ್ತರು ಸಮೂಹದ ಮಧ್ಯೆ ಅತಿ ವಿಜೃಂಭಣೆಯಿಂದ ಜರುಗಿತು. 8 ಗಂಟೆಗೆ ಗಂಗಾಸ್ಥಳದೊಂದಿಗೆ ಕುಂಭ ಕಳಸ ವಾದ್ಯ ವೈಭವಗಳೊಂದಿಗೆ ಜರುಗಿ 11 ಗಂಟೆಗೆ ಪಲ್ಲಕ್ಕಿ ಉತ್ಸವ ಮೆರವಣಿಗೆಯು ಪ್ರಾರಂಭಗೊಂಡು ಡೋಣಿ ಭೋಗೇಶ್ವರವರೆಗೆ ಜರುಗಿತು. ಸಂಜೆ 5 ಗಂಟೆಗೆ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಮಹಾರಥೋತ್ಸವವು ಜರುಗಿತು. ಎಲ್ಲ ಕಾರ್ಯಕ್ರಮಗಳಲ್ಲಿ ಹಿರೂರು, ತಮದಡ್ಡಿ, ಚೌಕಾವಿ ಹಾಗೂ ಸುತ್ತಮುತ್ತಲಿನ ಸಹಭಕ್ತರು ಭಾಗವಹಿಸಿದ್ದರು. ವರದಿ DMS voice Talikoti, ನಿಮ್ಮದೇ ಧ್ವನಿ.
ಏ ಉತ್ತತ್ತಿ ಉತ್ತತ್ತಿ ಯಾರು ಇಲ್ಲ ಮಾರೋರು.
ಉತ್ತತ್ತಿ ಯಾರು ಇಲ್ಲ ನೋಡೋ ನೀನು ಇಲ್ಲಿ.
ಮಾರೋರು ಒಬ್ರು ಇಲ್ಲ ಉತ್ತತ್ತಿ.
ಒಬ್ರು ಇಲ್ಲ. ರಾಜಪ್ಪರ ಇಲ್ಲಿ ಬಂದ.
ರಾಜಪ್ಪರ ಅದಾರಲ್ಲ, ಆ ಬ್ಯಾಗಡಿ ಸುತ್ತು ಹಚ್ಚೋಣ ಇಲ್ಲಿ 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 ಹಾಕೊಂಡ್ರಲ್ಲ ಅಲ್ಲಿ. ಇವ್ರು ಈ ಕಡೆ ತೆಗಿದ್ರ ಅವ್ರ ಮುಖ ಮುಂಚೆಗಿದ್ರೆ ಏನಾಗ್ತದೆ?